ನಮಸ್ಕಾರ ವೀಕ್ಷಕರೇ, Vidyavishesh ಚಾನೆಲ್ಗೆ ಸ್ವಾಗತ. ಆಯುಧ ಪೂಜೆ ಎಂದರೆ ಶಸ್ತ್ರ ಹಾಗೂ ಅಸ್ತ್ರಗಳ ಪೂಜೆ ಎಂದಲೂ ಕರೆಯಲ್ಪಡ್ತದೆ. ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕೇರಳದಂತಹ ದಕ್ಷಿಣ ಭಾರತದ ರಾಜ್ಯಗಳಲ್ಲಿಯೂ ಕೂಡ ಈ ಒಂದು ಹಬ್ಬವನ್ನು ಹೆಚ್ಚಾಗಿ ಆಚರಿಸ್ತಾರೆ. ಆಯುಧ ಪೂಜೆಯ ದಿನವು ನವರಾತ್ರಿಯ 9ನೇ ದಿನದಂದು ಬರ್ತದೆ. ಇದನ್ನ ಮಹಾನವಮಿ ಅಂತಲೂ ಕರೆಯುತ್ತಾರೆ. ಆಯುಧ ಪೂಜೆಯನ್ನು ನಾವು ಏಕೆ ಮಾಡಬೇಕು ಅನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ಉದ್ಭವವಾಗ್ತದೆ. ಏಕೆಂದರೆ ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಹಾಗೆ ನವರಾತ್ರಿಗೆ ಸಂಬಂಧಪಟ್ಟಂತೆ ಯಾವ ಒಂದು ವಿಷಯವನ್ನ ಅಲ್ಲಿ ಹೇಳಿದ್ದಾರೆ ಅಂದರೆ, ಅಷ್ಟಮಿ ಮತ್ತು ನವಮಿ ದಿನಗಳಲ್ಲಿ ದುರ್ಗಾದೇವಿಯು ರಾಕ್ಷಸ ಮಹಿಷಾಸುರನನ್ನು ಕೊಂದು ನಂತರ ತನ್ನ ಆಯುಧಗಳನ್ನು ಕೆಳಗಿಟ್ಟಳು ಎಂದು ಉಲ್ಲೇಖಿಸಿದ್ದಾರೆ. ನಂತರ ಅವುಗಳನ್ನು ಪೂಜಿಸಲಾಯಿತು ಮತ್ತು ಆಯುಧ ಪೂಜೆಯು ರಾಕ್ಷಸ ರಾಜನ ಮೇಲೆ ತಾಯಿ ದುರ್ಗಾ ಮಾತೆಯ ವಿಜಯದ ಆಚರಣೆಯು ಕೂಡ ಆಗಿದೆ ಎಂದು ಹೇಳಲಾಗ್ತದೆ. ಇನ್ನು ಮಹಾಭಾರತದ ದಂತಕಥೆಯ ಪ್ರಕಾರ ವನವಾಸಕ್ಕೆ ಒತ್ತಾಯಿಸಲ್ಪಟ್ಟ ನಂತರ ಅರ್ಜುನನು ತನ್ನ ಆಯುಧಗಳನ್ನು ಶಮಿ ಮರದ ಕೆಳಗೆ ಅಂದರೆ ಬನ್ನಿ ವೃಕ್ಷದ ಕೆಳಗೆ ಅಡಗಿಸಿಟ್ಟಿದ್ದಂತೆ. ಒಂದು ವರ್ಷದ ವನವಾಸದ ನಂತರ ಪಾಂಡವರು ಆ ಮರಕ್ಕೆ ಹಿಂತಿರುಗಿದಾಗ ಅವನು ಅವುಗಳನ್ನು ಬಿಟ್ಟು ಹೋದ ದಿನದಿಂದ ಆ ಆಯುಧಗಳು ಇನ್ನೂ ಅಲ್ಲೇ ಇರುವುದನ್ನು ಕಂಡುಕೊಂಡರು. ಆಯುಧಗಳನ್ನು ಮರಳಿ ಪಡೆದ ನಂತರ ಅವರು ಅವುಗಳನ್ನು ಪೂಜಿಸಿ ಕುರುಕ್ಷೇತ್ರ ಯುದ್ಧವನ್ನ ಗೆದ್ದರು. ವಿಜಯದಶಮಿಯ ದಿನದಂದು ಹಿಂತಿರುಗಿ ಮತ್ತೆ ಶಮಿ ಮರವನ್ನು ಸಹ ಪೂಜಿಸಿದ್ರು. ಆದ್ದರಿಂದ ಭಾರತದಲ್ಲಿ ನೀವೆಲ್ಲ ನೋಡ್ತಿರಬಹುದು, ಕೆಲವು ಭಾಗಗಳಲ್ಲಿ ದಸರಾ ದಿನದಂದು ಕೂಡ ಈ ಒಂದು ಶಮಿ ವೃಕ್ಷ ಅಂದರೆ ಬನ್ನಿ ಮರವನ್ನು ಪೂಜಿಸ್ತಾರೆ. ಇನ್ನು ಈ ವರ್ಷ ಆಯುಧ ಪೂಜೆಯ ದಿನಾಂಕ ಮತ್ತು ಮುಹೂರ್ತ ಯಾವ ಸಮಯದಲ್ಲಿದೆ ಎನ್ನುವುದನ್ನು ನಾವಿಲ್ಲಿ ನೋಡುವುದಾದರೆ, ನಮಗೆ ಮೊದಲನೆಯದಾಗಿ ನವಮಿ ತಿಥಿಯು ಸೆಪ್ಟೆಂಬರ್ 30, 2025ರ ಸಂಜೆ 6:06ಕ್ಕೆ ಪ್ರಾರಂಭವಾಗಿ ನಂತರ ನವಮಿ ತಿಥಿ ಕೊನೆಗೊಳ್ಳುವ ಸಮಯ ಅಕ್ಟೋಬರ್ 1, 2025ರ ಸಾಯಂಕಾಲ 7:01ಕ್ಕೆ. ಈ ಒಂದು ಸಮಯದಲ್ಲಿ ನಮಗೆ ಆಯುಧ ಪೂಜೆ ಮಾಡುವ ದಿನಾಂಕ ಬಂದಿರುವುದು ಬುಧವಾರ ಅಕ್ಟೋಬರ್ 1, 2025ರಂದು ನಾವು ಆಯುಧ ಪೂಜೆಯನ್ನು ಮಾಡಬಹುದು. ಇನ್ನು ಆಯುಧ ಪೂಜೆ ಮಾಡುವುದಕ್ಕೆ ವಿಜಯ ಮುಹೂರ್ತ ನಮಗೆ ಸಿಕ್ಕಿರುವುದು ಯಾವುದೆಂದರೆ, ಇನ್ನು ನಮಗೆ ಆಯುಧ ಪೂಜೆಗಳನ್ನು ಮಾಡಲು ಸಿಕ್ಕಿರುವಂತಹ ವಿಜಯ ಮುಹೂರ್ತ ಯಾವುದೆಂದರೆ 2 ಗಂಟೆ ಮಧ್ಯಾಹ್ನ 2:28 3 ಗಂಟೆ 16 ನಿಮಿಷದವರೆಗೆ ನಮಗೆ ಒಳ್ಳೆಯ ಮುಹೂರ್ತ, ವಿಜಯ ಮುಹೂರ್ತ ಇಲ್ಲಿ ಸಿಗ್ತಾ ಇದೆ. ಆ ಸಮಯದಲ್ಲಿ ನಾವು ಈ ಆಯುಧ ಪೂಜೆಗಳನ್ನು ಮಾಡ್ಕೊಳ್ಬಹುದು. ನಾವು ಹೇಳಿರುವಂಥ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ ಇನ್ನಷ್ಟು ಇದೇ ರೀತಿ ಆಧ್ಯಾತ್ಮಿಕ ಮತ್ತು ದೈವಿಕ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪ್ರೋತ್ಸಾಹ ಮಾಡಿ.